Dear students, welcome back to Shivamurthy's Academy YouTube channel. ಇವತ್ತಿನ ವಿಡಿಯೋದಲ್ಲಿ ನಾನು ಕಂಪ್ಲೀಟಾಗಿ ಮ್ಯಾಪ್ ಮೇಲೆ ಕೊಡ್ತಾ ಇದ್ದೀನಿ. ಹಿಂದಿನ ವಿಡಿಯೋದಲ್ಲಿ ನಾನು ಏನು ಮ್ಯಾಪ್ ಕೊಟ್ಟಿದ್ದೆ ಅದ್ರ ಜೊತೆಗೆ ಇದನ್ನು ಮೊದಲು ಅಭ್ಯಾಸ ಮಾಡಿ ನಂತರ ನಿಮಗೆ ಇನ್ನೂ ಹೆಚ್ಚು ಇನ್ನೂ ಏನೇನು ಕೇಳ್ಬೋದು ಮ್ಯಾಪ್ ಮೇಲೆ ಐ ಐದಕ್ಕೆ ಐದು ಮಾರ್ಕ್ಸ್ನ ತೊಗೊಳ್ಳೋ ರೀತಿ ನೆಕ್ಸ್ಟ್ ವಿಡಿಯೋದಲ್ಲೂ ಕೂಡ ನಾನು ಅಪ್ಲೋಡ್ ಮಾಡ್ತೀನಿ. ಫಸ್ಟು ಈ ಪ್ಲೇಸಸ್ಗಳನ್ನ ಚೆನ್ನಾಗಿ ನೆನ್ಪಿಟ್ಕೊಳ್ಳಿ. ನೈಸರ್ಗಿಕ ವಿಪತ್ತು ಉಂಟಾಗುವ ಸ್ಥಳಗಳು ಮತ್ತು ಭಾರತದ ಪ್ರಮುಖ ಕೈಗಾರಿಕಾ ಸ್ಥಳಗಳು ಎಲ್ಲೆಲ್ಲಿದೆ, ಈ ರೀತಿಯಾಗಿಯೇ ನೀವು ಪ್ರಾಕ್ಟೀಸ್ ಮಾಡೋದ್ರಿಂದ ನೀವು ಕನ್ಫ್ಯೂಸ್ ಆಗೋದಿಲ್ಲ. ನೆಕ್ಸ್ಟು ಭಾರತದ ಪ್ರಮುಖ ವಿಮಾನ ನಿಲ್ದಾಣಗಳು ಈ ಕಡೆ ಸೈಡ್ ಇರೋದು. ನೆಕ್ಸ್ಟ್ ಈ ಕಡೆ ನಿಮ್ಮ ರೈಟ್ ಸೈಡಲ್ಲಿರೋಂಥದ್ದು ಭಾರತದ ಪ್ರಮುಖ ಬಂದರುಗಳು. ಸೊ ಈ ರೀತಿಯಾಗಿ ನೀವು ಪ್ಲೇಸಸ್ನೆಲ್ಲ ಚೆನ್ನಾಗಿ ನೆನ್ಪಿಟ್ಕೊಂಡು ಪ್ರಾಕ್ಟೀಸ್ ಮಾಡಿದರೆ ಇಂಡಿಯಾ ಮ್ಯಾಪಲ್ಲಿ ಕೂಡ ಐದಕ್ಕೆ ಐದು ಮಾರ್ಕ್ಸ್ನ ತೊಗೋಬೋದು. ಈಗಾಗಲೇ ನಾನು ಪಾಸಿಂಗ್ ಪ್ಯಾಕೇಜ್ ಆಗಿರ್ಬೋದು, ವ್ಯತ್ಯಾಸ ಗುರುತಿಸಿ ಆಗಿರ್ಬೋದು, ಐದು ಮಾರ್ಕ್ಸ್ ಆಗಿರ್ಬೋದು, ಒನ್ ಮಾರ್ಕ್ಸ್ ಆಗಿರ್ಬೋದು, question with fixed question with ಆನ್ಸರ್ಸ್ನ ನಾನು ಅಪ್ಲೋಡ್ ಮಾಡಿದ್ದೀನಿ. ಇಬ್ಬರಿಗೂ ಕನ್ನಡ ಮೀಡಿಯಮ್ ಮತ್ತು ಇಂಗ್ಲೀಷ್ ಮೀಡಿಯಮ್ ಇಬ್ಬರು ಸ್ಟೂಡೆಂಟ್ಗೂ ಕೂಡ ಅಪ್ಲೋಡ್ ಮಾಡಿದ್ದೀನಿ. ಯಾರೂ ಆ ವಿಡಿಯೋ ನೋಡಿಲ್ಲ, ಈ ಒಂದು ವಿಡಿಯೋ ಕೆಳಗೆ ಅಂದರೆ ಡಿಸ್ಕ್ರಿಪ್ಷನಲ್ಲಿ ನಾನು ಲಿಂಕ್ನ ಕೊಟ್ಟಿರ್ತೀನಿ, ಚೆಕ್ ಮಾಡಿ. ನೀವು ಸೆಕ್ಷನ್ ವೈಸ್ ಓದೋದ್ರಿಂದ ಖಂಡಿತ ಒಳ್ಳೆ ಮಾರ್ಕ್ಸ್ನ ಸ್ಕೋರ್ ಮಾಡ್ತೀರಾ. I hope ನಾನು ಸೋಷಿಯಲ್ ಸೈನ್ಸ್ಗೆ ಸಂಬಂಧಪಟ್ಟಂತೆ ಎಷ್ಟು ವೀಡಿಯೋಸ್ನ ಅಪ್ಲೋಡ್ ಮಾಡ್ತೀನಿ, ಸೋಷಿಯಲ್ ಸೈನ್ಸ್ಗೆ ಸಂಬಂಧಪಟ್ಟಂತೆ ಎಷ್ಟು ವೀಡಿಯೋಸ್ನ ಅಪ್ಲೋಡ್ ಮಾಡ್ತೀನಿ, ಅಷ್ಟೂ ವೀಡಿಯೋಸ್ನ ನೀವು ತುಂಬ ಚೆನ್ನಾಗಿ ಪ್ರಾಕ್ಟೀಸ್ ಮಾಡಿದರೆ ಖಂಡಿತ ಏಯ್ಟಿ ಔಟ್ ಆಫ್ ಏಯ್ಟಿನ ಈಸಿಯಾಗಿ ಸ್ಕೋರ್ ಮಾಡ್ಬೋದು, ಅಥವಾ ಸೆವೆಂಟಿ ಪ್ಲಸ್ ಅಂತೂ ಈಸಿಯಾಗಿ ಸ್ಕೋರ್ ಮಾಡ್ಬೋದು. ಈ ವಿಡಿಯೋ ನಿಮಗೆ ಅನುಕೂಲ ಆಯಿತು ಅಂತಂದರೆ ಈಗಲೇ ಈ ವಿಡಿಯೋಗೆ ಲೈಕ್ ಮಾಡಿ ಮತ್ತು ಈ ವಿಡಿಯೋನ ನಿಮ್ಮ ಫ್ರೆಂಡ್ಸಿಗೆ ಶೇರ್ ಮಾಡಿ. ವಿಡಿಯೋ ನೋಡ್ತಾ ಇರೋ ಪ್ರತಿಯೊಬ್ಬರೂ ಕೂಡ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋ ಮುಖಾಂತರ ಸಪೋರ್ಟ್ ಮಾಡಿ. ಯಾರೆಲ್ಲ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿದ್ದೀರಾ ಎಲ್ರಿಗೂ ಕೂಡ ನಾನು ಧನ್ಯವಾದ ಹೇಳೋದಕ್ಕೆ ಇಷ್ಟಪಡ್ತೀನಿ. Thank you.